ವಿವಿಧ ರೀತಿಯ ಅಪರಾಧಗಳಿದ್ದಾವೆ ಅದರಲ್ಲಿ ಇವತ್ತು ನಾವು ಪ್ರಮುಖವಾಗಿ ಈ ಮನೆಗಳ ತರ ನಾವು ವಿಶೇಷವಾದ ಒಂದು ಕೈ ನಗರ ಪೊಲೀಸ್ ಪಕ್ಷ ಅದರ ಒಂದು ಪ್ರಯತ್ನದಿಂದ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಕೂಡ ವಿಶೇಷ ಕಾರ್ಯಾಚರಣೆ ಮಾಡಬೇಕು ಪ್ರಮುಖವಾಗಿ ಹಗಲು ಮನೆಗಳ ರಾತ್ರಿ ಮನೆಗಳ ಮತ್ತು ಮನೆಗಳನ್ನು ಈ ರೀತಿಯ ಮೂರು ಅಪರಾಧಗಳನ್ನು ಪರಿಗಣನೆಗೆ ತೆಗೆದುಕೊಂಡು ವಿಶೇಷ ಕಾರ್ಯಾಚರಣೆಯನ್ನು ತೆಗೆದುಕೊಂಡಾಗ ಒಟ್ಟು ಅರವತ್ತೈದು ಪ್ರಕರಣಗಳನ್ನು ಭೇದಿಸುವಲ್ಲಿ ನಗರ ಹ ಎಲ್ಲ ಠಾಣೆಯ ಅಧಿಕಾರಿ ಸಿಬ್ಬಂದಿ ಅದಕ್ಕೆ ನಾನು ಅವರಿಗೆ ಅಭಿನ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗುತ್ತೆ ಈಗ ನಾವು ಅಂಕಿಅಂಶಗಳನ್ನು ನೋಡಿದಾಗ ಒಟ್ಟು ಅರವತ್ತೈದು ಪ್ರಕರಣಗಳನ್ನು ಪತ್ತೆಯಾಗಿದ್ದಾರೆ ನೂರ ಹದಿನಾಲ್ಕು ಆರೋಗ್ಯಗಳನ್ನು ಬಂಧನ ಮಾಡಲಾಗಿದೆ ಈ ಬಂಧಿತ ಆರೋಪಿಗಳ ಆರೋಗ್ಯ ಒಟ್ಟು ಒಂಬೈನೂರ ಮೂವತ್ತಾರು ಗ್ರಾಮದ ಚಿನ್ನಾಭರಣಗಳು ಒಂದು ಸಾವಿರದ ಒಂಬೈನೂರ ಎಂಟು ಗ್ರಾಮ ಆಲ್ಮೋಸ್ಟ್ ಟು ಕೆ ಜಿ ಸಿಲ್ವರ್ ಆರ್ನಮೆಂಟ್ಸ್ ಕ್ಯಾಶ್ ಮತ್ತು ಇತರೆ ವ್ಯಾಲ್ಯೂ ಬಸ್ ಕೆಲವು ಆರೋಗ್ಯಗಳಿಂದ ಕತ್ತರಲ್ಲಿ ಮಾಡಿದ ಅವರು ನಮ್ಮ ಸಂಧಾನ್ಯಗಳು ವಾಹನಗಳಿರ್ಬೋದು ಅವರು ಪಟ್ಟಕ್ಕೆ ಬರಿಸಿದ ವೆಹಿಕಲ್ಸ್ಗಳು ಇರ್ಬೋದು ಮತ್ತು ಇತರೆ ಜಾರಿಗಳು ಎಲೆಕ್ಟ್ರಾನಿಕ್ ಐಟಮ್ಸ್ ಮೊಬೈಲ್ ಫೋನ್ಸ್ಗಳಿದ್ದಾವೆ ಟೆಲಿವಿಷನ್ಸ್ಗಳಿದ್ದಾವೆ ಈ ರೀತಿ ಒಟ್ಟು ಎಂಬತ್ತ್ಮೂರು ಲಕ್ಷದ ನಲವತ್ತ್ಮೂರು ಸಾವಿರದ ಮೌಲ್ಯದ ವಸ್ತುಗಳನ್ನು ವಶಪಡಿಸ್ಕೊಂಡು ನಮ್ಮ ವಿಕಾಸ ಸಿಬ್ಬಂದಿಗಳು ಯಶಸ್ವಿಯಾಗಿದ್ದಾರೆ ಅದರಲ್ಲಿ ಈ ಬ್ರೇಕನ್ನು ನಾವು ನೋಡಿದಾಗ ಅರವತ್ತೈದು ಪ್ರಕರಣಗಳಲ್ಲಿ ಹೆಚ್ಚಿನದಾಗಿ ನಮಗೆ ರಾತ್ರಿ ಮನೆಗಳಂತೆ ನೈಟ್ ಎಚ್ ಪಿ ಟಿಗಳು ಇಪ್ಪತ್ತೈದು ಪ್ರಕರಣ ಪತ್ತೆಯಾಗಿದೆ ಅದರಲ್ಲಿ ನಲವತ್ತು ಆರೋಪಿಗಳನ್ನು ಹಗಲು ಮನೆಗಳ ತನ ಆರು ಪ್ರಕರಣಗಳನ್ನು ಬೇಧಿಸಿದ್ದಾರೆ ಎಂಟು ಆರೋಪಿಗಳನ್ನು ಬಂಧಿಸುವುದು ಯಶಸ್ವಿಯಾಗಿದ್ದಾರೆ ಹೌಸ್ ಕೆಪ್ ಐದು ಪ್ರಕರಣಗಳನ್ನು ಮತ್ತು ಐದು ಆರೋಪಿಗಳನ್ನು ಬಂಧಿಸುವುದು ಯಶಸ್ವಿಯಾಗಿದ್ದಾರೆ ಅದಲ್ಲದೆ ಇತರೆ ಸಾಧಾರಣ ಕರ್ತನೂರು ಒಟ್ಟು ಇಪ್ಪತ್ತೊಂಬತ್ತಿದ್ದರೆ ಅದರಲ್ಲಿ ಅರವತ್ತೊಂದು ಆರೋಪಿಗಳನ್ನು ಬಂಧಿಸುವುದು ಯಶಸ್ವಿಯಾಗಿದ್ದಾರೆ ಇದರಲ್ಲಿ ನಾನು ಹೇಳಿದ ಒಂದು ಪ್ರಮುಖ ಪಾತ್ರ ಪೊಲೀಸ್ ಇಲಾಖೆ ಅಂತಂದರೆ ಅಪರಾಧಗಳನ್ನು ತಡೆಗಟ್ಟುವಂತೆ ಒಂದು ವೇಳೆ ಅಪರಾಧಗಳು ಗತಿಸಿದಾಗ ಅವುಗಳನ್ನು ಪತ್ತೆ ಯಾವ ರೀತಿ ಮಾಡಬಹುದು ಈ ಫಸ್ಟ್ ಏನಿದೆ ಅಪರಾಧ ತಡೆಗಟ್ಟುವುದು ಅದರ ಜೊತೆಗೆ ಅಪರಾಧ ಪತ್ತೆ ಮಾಡುವಲ್ಲಿ ಬರೀ ಆರಕ್ಷಕ ವ್ಯವಸ್ಥೆ ಅಷ್ಟೇ ಸಾರ್ವಜನಿಕರ ಪಾತ್ರವೂ ಅಷ್ಟೇ ಪ್ರಮುಖವಾಗಿದೆ ಈಗ ಕೆಲವು ನಿದರ್ಶನಗಳನ್ನು ಹೇಳ್ತೀನಿ ಈಗ ಒಂದು ಅಲ್ಲಿ ಇಲ್ಲಿ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ನಲ್ಲಿ ಒಬ್ಬರ ಮನೆಯಲ್ಲಿ ಕಳತನ ಆಗುತ್ತೆ ಅದರಲ್ಲಿ ನಿಯರ್ಲಿ ಟೂ ಫಿಫ್ಟಿ ಗ್ರಾಮ್ ಗೋಲ್ಡ್ ಕಳತನ ಆಗಿರುತ್ತೆ ಲಕ್ಷಾಂತರ ಬೆಲೆ ಬಾಳು ಅವರು ಕಳತನ ಮಾಡ್ತಾರೆ ನಾವು ತನಿಖೆಯನ್ನು ಕೈಗೆತ್ತಿಕೊಂಡಾಗ ಏನಂತಂದ್ರೆ ಅವರ ಮನೆಯಲ್ಲಿ ಏನು ಕೆಲಸ ಇಲ್ಲ ಕಾರ್ ಚಾಲಕ ಸೊ ಅವನೇ ಕಳತನ ಮಾಡಿದ್ದು ತನಿಖೆ ಬರುತ್ತೆ ಒಂದು ಪ್ರಿವೆನ್ಷನ್ ಅಂತ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ ಯಾವುದೇ ರೀತಿ ತಾವು ಕೆಲಸಕ್ಕೆ ತಲುಪಿಕೊಳ್ಬೇಕು ಡೊಮೆಸ್ಟಿಕ್ ಹೆಲ್ಪ್ ಆಗ್ಬೋದು ಕಾರ್ ಚಾಲಕರಾಗ ಒಂದು ಪೊಲೀಸ್ ಆ್ಯಂಟಿ ಸಿಡೆಂಟ್ ವೆರಿಫಿಕೇಶನ್ ಅಂತ ನಮ್ಮ ಸ್ಪೆಷಲ್ ಬ್ರ್ಯಾಂಚಲ್ಲಿ ಇಲ್ಲಿ ತಾವು ಏನಾದರೂ ಯಾರಿಗೆ ತಾವು ಕೆಲಸ ತೆರಿಗೆ ಕೊಡ್ತೀವಿ ಒಂದು ಬೇಸಿಕ್ ಆ್ಯಂಟಿಡೆಂಟ್ ವೆರಿಫಿಕೇಶನ್ ಮಾಡಿದಾಗ ಅವನಿಗೆ ನಮ್ಮ ಪೊಲೀಸರು ಬೇರೆ ಕರೆದು ವಿಚಾರಣೆ ಮಾಡ್ತಾರೆ ಅವನು ಅಪರಾಧ ಹಿನ್ನೆಲೆ ಇದೆ ಇನ್ನೆಲ್ಲ ಕೊಟ್ಟು ಒಂದು ವೇಳೆ ಇಲ್ಲ ಅಂತಂದರೆ ಒಂದು ಇಂಟ್ರಾಕ್ಷನ್ ಪೊಲೀಸ್ ಇಂಟ್ರಾಕ್ಷನ್ ಏನಾಗುತ್ತೆ ಒಂದು ಆ್ಯಂಟಿಡೆಂಟ್ ವೆರಿಫಿಕೇಷನ್ ಅದರ ಮೇಲೇ ಅಪರಾಧ ತಡೆಗಟ್ಟು ಒಂದು ವಾತಾವರಣ ಸೃಷ್ಟಿಯಾಗುತ್ತೆ ಪೊಲೀಸರು ಕರೆದಿದ್ದು ಉಚ್ಚರಣೆ ಮಾಡಬೇಕು ಆವಾಗ ಇವನು ಅಪರಾಧ ಮಾಡುವಂಥ ಪ್ರಮೇಯೂ ಕಡಿಮೆ ಆಗುತ್ತೆ ಸೊ ಒಂದು ಬೇಸಿಕ್ ಇದರಿಂದ ಕಲಿಬೇಕಾಗಿತ್ತು ಅಂತಂದರೆ ಯಾರಿಗಾದರೂ ನಾವು ಇದು ಮಾಡಬೇಕು ಒಂದು ಸೇಫ್ಟಿ ಪ್ರಿಕಾಷನ್ ಅಂತಂದರೆ ಪೊಲೀಸ್ ಆ್ಯಂಟಿಸಿಡೆಂಟ್ ವೆರಿಫಿಕೇಶನ್ ಈಗ ಯಾರಿಗಾದರೂ ಬಾಡಿಗೆ ಮನೆಗೆ ಕೊಡಬೇಕಾದ್ರೂ ಅಲ್ಲಿನೂ ಕೂಡ ಯಾರಿಗೆ ಇಡ್ತಾ ಇದೆ ಅಲ್ಲಿನೂ ಕೂಡ ಪೊಲೀಸ್ ಆ್ಯಂಟಿಸಿಡೆಂಟ್ ವೆರಿಫಿಕೇಶನ್ ಮಾಡಬೇಕು ಅದನ್ನು ಕೂಡ ನಿಮ್ಗೆ ಗೊತ್ತಾಗುತ್ತೆ ಯಾರಾದರೂ ಔಟ್ ಸಿಗ್ತಾ ಅವರು ಕೊಟ್ಟಿದ್ದು ಅವರ ಅಪರಾಧ ಹಿನ್ನೆಲೆ ಇದೆ ಮತ್ತೆ ಇನ್ನೊಂದು ಪ್ರಕರಣದಲ್ಲಿ ಏನಾಗಿದೆ ಅಂತಂದ್ರೆ ಇದು ಒಂದು ಸ್ಟ್ರೈನ್ ಇನ್ಸಿಡೆಂಟ್ ಇದು ಆಗಿದ್ದು ಚೌಕ್ ಪೊಲೀಸ್ ಇದರಲ್ಲಿ ಈ ಮನೆಗಳತನ ಆಗುತ್ತೆ ಈ ಮನೆಗಳತನ ದೂರದಾಗುತ್ತೆ ಅಪರಾಧಿಗಳು ಬಂದು ಸ್ಟೇಷನ್ ಮೇಲೆ ಒತ್ತಾಯ ಆಗ್ತಾ ಇದ್ದಾರೆ ಏನು ಪತ್ತೆ ಮಾಡ್ತಾ ನೀವು ಇಷ್ಟು ಒಂದು ವಾರ ಆಯಿತು ಆಲ್ಮೋಸ್ಟ್ ಯಾವುದೇ ಎಫರ್ಟ್ಸ್ ಆಗ್ತಾ ಇಲ್ಲ ಅಥವಾ ಪ್ರೋಗ್ರೆ ಪ್ರೋಗ್ರೆಸ್ ಆಗ್ತಾ ಇಲ್ಲ ಪ್ರಕರಣದಲ್ಲಿ ಅಂತ ಮಾತಾಡ ಆಮೇಲೆ ತನಿಖೆ ಕುರಿತಾಗಿ ನಮಗೆ ದೊರೆತ ವೈಜ್ಞಾನಿಕ ಕೆಲವು ತಾಂತ್ರಿಕ ಸಾಕ್ಷಾಧಾರಗಳ ಮೇಲೆ ಅದರಲ್ಲಿ ಎರಡು ಜನ ಆರೋಪಿಗಳನ್ನು ಬಂಧಿಸಲಾಗುತ್ತೆ ಇದರಲ್ಲಿ ಇವೇನು ವಿಕ್ಟಿಮ್ಸ್ ಫ್ಯಾಮಿಲಿ ಮೆಂಬರ್ಸನ್ನು ಯಾವಾಗ ಅವ್ರು ಬಿಜಿ ಇದ್ದಾರೆ ಮತ್ತು ಎಲ್ಲಿ ಮನೆ ಬಿಟ್ಬಿಟ್ಟು ಹೋದಾಗ ಅದು ಅವರಿಗೆ ನಿಖರವಾದ ಮಾಹಿತಿ ಇರುತ್ತೆ ಅದೇ ಸಂದರ್ಭದಲ್ಲಿ ಅಪರಾಧ ಮಾಡ್ತಾರೆ ಶಾರ್ಟ್ ಟೈಮ್ ಇರುತ್ತೆ ಬೆಂಟು ಸೊ ನಮಗೆ ಈ ಔಟ್ಸೈಡರ್ಸ್ ಬಂದು ಅಫೆನ್ಸ್ ಮಾಡಬೇಕಾದ್ರೂ ಕೆಲವು ಸಲ ಏನಾಗುತ್ತೆ ಕೆಲವು ಗುರುಗಳು ಇರುತ್ತೆ ಅದರ ಬಗ್ಗೆಯೂ ತಮಗೆ ತಿಳಿಸ್ತೀನಿ ಈ ಒಂದು ಘಟನೆಯಲ್ಲಿ ಯಾವ ವ್ಯಾಲ್ಯೂಬಲ್ಸ್ಗಳನ್ನು ಎಲ್ಲಿ ಮತ್ತು ಅವರು ಚಲನವಲನ ಬಗ್ಗೆ ಕೆಲವು ನೈಭಾಷೆಗೆ ಮತ್ತು ಸಂಬಂಧಿಕರಿಗೆ ಗೊತ್ತಿರುತ್ತೆ ಇದರಲ್ಲಿ ಒಬ್ಬ ಸಂಬಂಧಿಕ ಯುವಕ ಇದ್ದಾರೆ ಮತ್ತು ನೆರೆಯ ಯೂಪ್ಟಿಸಿ ಅದರಲ್ಲೂ ಕೂಡ ಚೌಕ್ ಪೊಲೀಸ್ ಸ್ಟೇಷನ್ ಮತ್ತು ಇದಲ್ಲದೆ ನಾವು ಪ್ರೊಫೆಷನಲ್ ಅಫೆಂಡರು ಅಂದರೆ ರೂಢಿಗತ ಅಪರಾಧಿಗಳು ಇದರಲ್ಲಿ ಕೆಲವು ಅಪರಾಧಿಗಳು ಇದ್ದಾರೆ ಸ್ಥಳೀಯರಿದ್ದಾರೆ ಮತ್ತು ಅಂತರ ಈ ರೂಢಿಗಂತ ನೆರೆಗಳತನ ಮಾಡುವಂಥ ಸಹ ನಾವು ಸ್ಥಳ ಅದರಲ್ಲಿ ಅವನು ಮನಿ ಸಿಂಗ್ ಅವನು ಇಲ್ಲಿ ಲೋಕಲ್ ಖರ್ಚು ಮಾಡಿದ್ದಾರೆ ಗ್ರಾಮೀಣ ಪ್ರದೇಶದಲ್ಲಿ ಅಪರಾಧ ಅಪರಾಧ ಮಾಡಿದ್ದು ಜಿಲ್ಲಾ ಜಿಲ್ಲೆ ಪ್ರದೇಶದಲ್ಲಿ ಅಂದರೆ ಬೇರೆ ಬೇರೆ ಜಿಲ್ಲೆಗಳಲ್ಲದೆ ಮತ್ತು ಬೇರೆ ಹೊರ ರಾಜ್ಯಗಳಲ್ಲೂ ಅಪರಾಧ ಮಾಡಿದಾರೆ ಅವನ ಒಂದು ಒಂದನದಿಂದ ಒಟ್ಟು ಹದಿನಾರು ಪ್ರಕರಣಗಳು ಪತ್ತೆಯಾಗಿದ್ದು ಇದು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಅಧಿಕಾರಿ ಸಿಬ್ಬಂದಿ ಈ ಏನು ಈಗ ನಿಯರ್ಲಿ ನಮ್ಮದು ಡಿಟೆಕ್ಷನ್ ಪರ್ಸೆಂಟೇಜ್ ಎಷ್ಟು ಇರುತ್ತೆ ಈ ಎಚ್ ಬಿ ಟಿಗಳಲ್ಲಿ ನಿಯರ್ಲಿ ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಆದರೆ ಬಾಳುತ್ತೆ ಅದರಲ್ಲಿ ನಮಗೆ ಕೆಲವು ಸಿ ಸಿ ವಿ ಫುಟೇಜ್ ಇರ್ಬೋದು ಫಿಂಗರ್ ಪ್ರಿಂಟ್ ಎವಿಡೆನ್ಸಸ್ ಇರ್ಬೋದು ಅಥವಾ ಲಾಕ್ಸ್ ಮಾಡಿಕೊಟ್ಟ ನೀಡ್ಸ್ಗಳ ಮೇಲೆ ಕಟ್ಟೆ ಈಗ ಸುಮಾರು ಮನೆಗಳಲ್ಲಿ ನಾವು ನಿರಂತರವಾಗಿ ಅವೇರ್ನೆಸ್ ಅನ್ನು ಮಾಡ್ತಾ ಇದ್ದೀವಿ ತಮ್ಮ ಮನೆಗಳಿಗೆ ಒಂದು ಇಪ್ಪತ್ತರಿಂದ ಐವತ್ತು ಸಾವಿರವರೆಗಿದೆ ಮಿನಿಮಮ್ ಸೆಕ್ಯೂರಿಟಿ ಎಕ್ವಿಪ್ಮೆಂಟ್ಗಳನ್ನು ಹಾಕೊಂಡಿದ್ದೆ ಅಟ್ಲೀಸ್ಟ್ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಅಪರಾಧ ಆಗುವುದು ಅಂತ ತಡೆಯುತ್ತದೆ ಈವನ್ ಟೆನ್ ಪರ್ಸೆಂಟು ನಾವು ಅಪರಾಧಿಗಳಿಗೆ ಅವರು ಧೈರ್ಯಕ್ಕೆ ಮೆಚ್ಚಿಗೆ ಕೊಟ್ಟು ಅದರಲ್ಲಿ ಬರ್ಲರಿ ಅಲ್ಲ ಮೂರರಿಂದ ಐದು ಸಾವಿರ ರೂಪಾಯಿಗೆ ಒಂದು ಬರ್ಲಾರಿ ಅನಾಮ ನಿರಂತರವಾಗಿ ಹೇಳ್ತಾ ಇದ್ದೀವಿ ಆದರೂ ಅದನ್ನು ಹಾಕ್ತಾರೆ ಸಿ ಸಿ ಟಿ ವಿ ಕ್ಯಾಮರಾ ಹಾಕ್ತಾ ಮೋಷ ಡಿಟೆಕ್ಟರ್ ಅಂತ ಬಂದಿದ್ದಾರೆ ಅದಲ್ಲದೆ ಈಗ ನಾವು ಮನೆಗಳಿಗೆ ಏನು ಲಾಕ್ ಹಾಕ್ತೀವಿ ಈಗ ಲಾಂಗ್ ಇಲ್ಲಿ ಹೋಗ್ಬೇಕಾದ್ರೆ ದೊಡ್ಡ ಲಾಕ್ ಆಗ್ತಾ ಇರ್ಬೋದು ಲಾಕ್ ಒಂದು ಸಲ ಎರಡು ಸಲ ನೋಡ್ತಾರೆ ಅಪರಾಧಿಗಳು ಈ ಮಾಡಿದಾಗ ಆ ಸಂದರ್ಭದಲ್ಲಿ ಅವರಿಗೆ ಗೊತ್ತಾಗ್ಬಿಡುತ್ತೆ ಈ ಮನೆಯಲ್ಲಿ ಇವರು ವಾರಿಸಲಾರಿಲ್ಲ ಅಥವಾ ನೈಟು ಹೊರಗಡೆ ಹೋಗ್ಬೇಕಾದ್ರೆ ನೈಟ್ ಆನ್ ಮಾಡಬೇಕಂದ್ರೆ ಡೇ ಟೈಮಲ್ಲಿ ಲೈಟ್ ಇರ್ತಾ ಇರ್ತದೆ ನ್ಯೂಸ್ ಪೇಪರ್ ಮನೆ ಮುಂದೆ ಇರ್ತಿರೋದು ಅಥವಾ ಹಾಲಿನ ಪ್ಯಾಕೆಟ್ ಇದ್ದಿರೋದು ಅಥವಾ ಬ್ಯಾಡ್ ಲಾಕ್ ಬಿಸಿಬಲ್ ಬ್ಯಾಡ್ ಲಾಕ್ ಗೇಟಿಂಗ್ ಹಾಕಿರೋದಲ್ಲ ಇವೆಲ್ಲ ಈ ಅಪರಾಧಿಗಳಿಗೆ ಆಹ್ವಾನ ಕೊಟ್ಟಿದೆ ಹಗಳಾಗಬಹುದು ಅಥವಾ ರಾತ್ರಿ ಮನೆಗಳ ಪ್ರಿಕಾಶನ್ಸ್ ಕ್ಯಾಮ್ರಾಬಹುದು ಇಂಟರ್ ಲಾಕ್ ಬ್ಯಾಡ್ ಲಾಕ್ ಬಂದ್ರು ಇಂಟರ್ ಲಾಕ್ ಹಾಕ್ಬೋದು ಅದಲ್ಲದೆ ನೈಬರ್ಸ್ ನೋ ಯುವರ್ ನೈಬರ್ ಅಂತ ಕೆಲವರು ಸುಮಾರು ಶೇಕ್ ಒಂದು ವೇಳೆ ಹೋಗ್ತಾ ಇದ್ದಾರೆ ಅಕ್ಕಪಕ್ಕ ನೆರೆಯವರಿಗೆ ಪರಿಚಯ ಮಾಡ್ಕೊಳ್ಳಿ ಅವರಿಗೆ ತಿಳಿಸಿ ಅವರು ನಿಮ್ಮ ಮನೆ ಮೇಲೆ ಟಿಗಾಡ್ತಾರೆ ರುಪೀಸ್ ನಾವು ಚೆನ್ನಾಗಿರೋದು ರೀಸೆಂಟ್ ಬರ್ಲಾರೇ ನಾವು ಯಾರಾದರೂ ಬ್ರೇಕ್ ಓಪನ್ ಮಾಡಿ ಆಟೋಮೆಟಿಕ್ ಅಲಾಂ ಬರುತ್ತೆ ಅಪರಾಧಿಗಳು ಭಯದಿಂದ ಓಡುವಂತ ಪರಿಸ್ಥಿತಿ ನಿದರ್ಶನ ನಾನು ಹೇಳ್ತೀನಿ ಒಂದು ಬೆಂಗಳೂರಲ್ಲಿದ್ದಾಗ ಒಬ್ರು ಎಜುಕೇಟೆಡ್ ಅವರು ಮನೆಗೆ ಮನೆ ಮಾತನಾ ಅವ್ರ ಮನೆಯಲ್ಲಿ ಪ್ರತಿ ಲಾಸ್ಟ್ ಟೆನ್ ಇಯರ್ಸ್ ನಮ್ಮ ಕ್ರೈಮ್ ಪ್ರಿವೆ ನಾವು ಪೊಲೀಸ್ ಹೋಗಿ ಅವೇರ್ನೆಸ್ ಮಾಡ್ತೀವಿ ಏನೇನು ಪ್ರಿವೆನ್ಶನ್ ಮಾಡಿ ಆ ಮನೆಗೆ ಹತ್ತು ವರ್ಷ ನಮ್ಗೆ ಹೋಗಿದ ಬಟ್ ನಮ್ದು ಇಲ್ಲಿ ಯಾವತ್ತೂ ಕಳತಲಾಗಿಲ್ಲ ಇವ್ರಮೇಲೆ ಸಿ ಸಿ ವಿ ಹಾಕಂತಾರೆ ಬರ್ಗ್ಲರ್ ಆರಾಮ್ ಹಾಕಂತಾರೆ ಮೋಷನ್ ಡಿಟೆಕ್ಟ್ ಹಾಕಂತಾರೆ ಅಂತ ಅವರು ನೆಗ್ಲೆಕ್ಟ್ ಮಾಡಿದ್ರು ಅವರು ಪಕ್ಕ ಪಕ್ಕ ಮನೆಯಲ್ಲೂ ಕನ್ಸಕ್ಸ್ ಆಗಿತ್ತು ಕಳೆದ ಎರಡು ಮೂರು ವರ್ಷಗಳಲ್ಲಿ ಆದರೂ ಕೂಡ ಎಚ್ಚೆತ್ಕೊಂಡಿರ್ಲಿ ನೆಕ್ಸ್ಟ್ ಅವರು ಸಿಂಗಾಪುರ ಹೋಗಿದ್ದ ನಾವು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದರು ಒಂದು ವಾರ ನಂತರ ಬಂದಾಗ ಅಲ್ಲಿ ಎಲ್ಲಿ ಸಿಕ್ಸ್ಟಿ ಫೈವ್ ಲ್ಯಾಕ್ ರುಪೀಸ್ ವ್ಯಾಲ್ಯೂಬಲ್ಸ್ ವ್ಯಾಲ್ಯೂಯೇಬಲ್ಸ್ ಅವರು ಮನೆಯಲ್ಲಿ ಆಗಿತ್ತು ಅವರು ಅವತ್ತು ನಾವು ಮನೆಗೆ ಸ್ಪಾಟಿಗೆ ವಿಸಿಟ್ ಮಾಡಿದಾಗ ಅವ್ರು ಹೇಳ್ತಾ ಇದ್ದರೆ ತಮ್ಮ ಅಧಿಕಾರಿ ಅವರು ಹತ್ತೊಂದಲಿಂದ ಬಂದಿದ್ದು ಬೇರೆಯವರೇ ಆಗಿದ್ದು ನಮ್ಗೆ ಆಗತ್ತೆ ಅಂತ ನಮಗೆ ಅದು ಅಂಶ ಇರಲಿಲ್ಲ ಅದು ಘಟನೆ ಆಗಿದ್ದ ನಂತರ ವಿತ್ ಇನ್ ಟೆನ್ ಡೇಸ್ ಅವರೆಲ್ಲ ಹಾಕಿದ್ರು ಸೊ ಮೈ ಸಿನ್ಸಿಯರ್ ರಿಕ್ವೆಸ್ಟ್ ಅಂತಂದರೆ ಡೋಂಟ್ ವೇಟ್ ಫಾರ್ ಅಫೆನ್ಸ್ ಟು ಕಮಿಟ್ ಆ ನಾವು ಬರ್ಬೋದು ಬೇರೆಯವ್ರಿಂದ ತಾವು ಕಟ್ಕೊಳ್ಬೇಕು ಎಚ್ಚೆದ ಕೊಡಬೇಕು ಸೊ ನೀವು ನೆಮ್ಮದಿಯಿಂದ ಇರ್ಬೋದು ಒಂದು ವೇಳೆ ಅಫೆನ್ಸ್ ಆಗಿದೆ ಏನಾದರೂ ಘಟನೆ ಆದರೆ ನಮಗೆ ವೈಜ್ಞಾನಿಕವಾದ ಸಾಕ್ಷ್ಯಗಳು ಸಿಗುತ್ತೆ ನಾವು ಏನಪ್ಪ ಎಳಿದೀವಿ ನಿದರ್ಶ ಪತ್ತೆ ಮಾಡಿ ಅದರಲ್ಲಿ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ನಮಗೆ ಬರ್ತಾರೆ ಸೈಂಟಿಫಿಕ್ ಲೀಡ್ಸ್ ಅಂದರೆ ಸಿ ಸಿ ಟಿ ವಿ ಫುಟೇಜ್ ಇರ್ಬೋದು ಫಿಂಗರ್ ಪ್ರಿಂಟ್ಸ್ ಇರ್ಬೋದು ಮತ್ತೆ ಕೆಲವು ಕ್ರಿಮಿನಲ್ ಇಂಟೆಲಿಜೆನ್ಸ್ ಮುಖಾಂತರ ಈ ಅಪರಾಧಿಗಳು ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದೆ ಮತ್ತೆ ಕೆಲವು ವ್ಯಾಲ್ಯೂಬಲ್ಸ್ ಇದೆ ಬ್ಯಾಂಕ್ ಲಾಕರ್ ಫೆಸಿಲಿಟಿ ಕೂಡ ಬಳಸಬಹುದು ಸಾಧ್ಯ ವ್ಯಾಲ್ಯೂಬಲ್ಸ್ ಕೂಡ ಬ್ಯಾಂಕ್ ಲಾಕರ್ ಫೆಸಿಲಿಟಿ ಕೂಡ ಮತ್ತೆ ಇನ್ನೊಂದು ಅಭಿಯಾಗಿ ಎಲ್ಲ ಚೆಕ್ ಮಾಡಿ ಹೋಗ್ಬಿಟ್ಟು ಅವಾಗ ಏನಾಗುತ್ತೆ ಒಂದು ಸೀನ್ ಆಫ್ ಕ್ರೈಮ್ ಟ್ಯಾಂಪರ್ ಆಗುತ್ತೆ ಅಲ್ಲಿರುವ ಅಂತಂದರೆ ಸಾಕ್ಷಿಗಳು ನಾಶ ಆಗುತ್ತೆ ಒಂದು ಮನೆಗೆ ಏನಂತಂದರೆ ಒಂದು ವೇಳೆ ಏನಾದರೂ ಇನ್ಸಿಡೆಂಟ್ ಆಗುತ್ತೆ ಈ ಸೀನ್ ಆಫ್ ಕ್ರೈಮ್ ಸೈಂಟಿಫಿಕ್ ಅಂದರೆ ತಕ್ಷಣ ಒನ್ ಒನ್ ಟು ಕರೆ ಮಾಡಿ ಪೊಲೀಸ್ ಠಾಣೆಗೆ ಹೋಗ್ತೀವಿ ಆವಾಗ ನಾವು ಏನು ವೈಜ್ಞಾನಿಕ ತಂಡಗಳಿರ್ತವೆ ನಮ್ಮ ಸೋಬೋ ಆಫೀಸರ್ ತಂಡ ಇರ್ಬೋದು ಫಿಂಗರ್ ಪ್ರಿಂಟ್ ತಂಡ ಇರ್ಬೋದು ಲಾಕ್ ಇರ್ಬೋದು ಅಲ್ಲಿ ಬಂದಾಗ ಅಲ್ಲಿ ಇರುವ ಸಾಕ್ಷಿಗಳನ್ನು ನಾವು ಕಲೆ ಆಗ್ಲಿಕ್ಕೆ ಸಾಕ್ತ ಸುಮಾರು ಕಡೆ ಏನಾಗ್ತಾ ಇದೆ ಈ ನಮ್ಮ ವಿಕ್ಟಿಮ್ಸ್ ಎಲ್ಲ ಎಲ್ಲಿ ಅಪರಾಧ ಆಗಿರುತ್ತೆ ಅಲ್ಲ ಅಲ್ಮಾರಿ ಓಪನ್ ಮಾಡುವಂಥದ್ದು ಕೊಟ್ಟುವಂಥದ್ದು ಆಮೇಲೆ ರಾಬ್ರಿಯಿಂದ ಎಲ್ಲ ಸಂಬಂಧಿಕ ಕೃಷಿ ಮನೆಯಲ್ಲಿ ಕೆಲವು ಈ ಅಪರಾಧಿಗಳ ಬಗ್ಗೆ ಏನು ಡಾಕ್ಸ್ ಮಾಡ್ ನಮಗೆ ಲೀಡ್ಸ್ಗಳು ಸಿಗುತ್ತೆ ಅದು ಕೂಡ ನಮಗೆ ಹಾಗಾಗಿ ಯಾವುದೇ ರೀತಿಯ ಪ್ಯಾನಿಕ್ ಆಗಲ್ಲ ಆಗದೆ ತಕ್ಷಣ

ನಮ್ಮ ಪೊಲೀಸ್ ಠಾಣೆಗಳಲ್ಲಿ ಒಟ್ಟು ಅರವತ್ತೈದು ಪ್ರಕರಣಗಳು ಹತ್ಯೆ ಮಾಡಿದರೆ ಮತ್ತು ನೂರ ಹದಿನಾಲ್ಕು ಆರೋಪಿಗಳನ್ನು ತಗ್ಗಿಸಿದ್ದಾರೆ ಫೋರ್ ಎಷ್ಟು ಪ್ರಕರಣ ದಾಖಲಾಗಿದೆ ಓಕೆ ಈಗ ನೀವು ಅಂಕಿಅಂಶ ಅನ್ನೋದೇ ಕೇಳ್ತಾ ಇದ್ದೀನಿ ನಾನು ಟುಡೇ ಫೋಕಸ್ ಒಂದು ನಮ್ಮ ಅಪರಾಧಗಳು ಇನ್ನೊಂದು ಅಪರಾಧ ಪತ್ತೆ ಮಾಡಬೇಕು ನೈಟ್ ಬೀಟ್ ಅಂತ ಸುಮಾರು ಬದಲಾವಣೆಗಳನ್ನು ನಮ್ಮ ಪೊಲೀಸ್ ವ್ಯವಸ್ಥೆಯಲ್ಲಿ ತರ್ತಾ ಇದ್ದು ಅದರ ಡೇ ಬೀಟ್ ಆಯಿತು ನೈಟ್ ಬೀಟ್ ಆಯಿತು ನೈಟ್ ಬೀಟ್ ಅಲ್ಲಿ ಈಗಾಗಲೇ ನಾವು ತುಂಬಾ ಪರಿಣಾಮಕಾರಿಯಾಗಿ ನಮ್ಮ ಇ ಬೀಟ್ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ ಪ್ರತಿ ಸ್ಟೇಷನ್ ಅಲ್ಲಿ ಶೇಕಡಾ ನೂರಷ್ಟು ಇ ಬೀಟ್ ಆಗ್ತಾ అద్రే నాము ఆరోపి అనుమానాాస్పద వ్యక్తి చెక్కు ఎం సిస్పిషియస్ పర్సన్ మేము సస్పీషియస్ పర్సన్ మేలు ప్రివెంట ఆ సేమ్ నమ్మ అధికారి సిబ్బంది క్రమంలో లాస్ట్ ఇయర్ ఈ ನೈಟ್ ಎಜುಕಿಟಿ ಪ್ರಕರಣಗಳ ಸಂಖ್ಯೆ ಇಪ್ಪತ್ತ್ ಮೂರಕ್ಕೆ ಕಂಪೇರ್ ಮಾಡಿದರೆ ಪ್ರಕರಣ ನಿಯರ್ಲಿ ಥರ್ಟಿ ಫೈವ್ ಪರ್ಸೆಂಟ್ ಅಷ್ಟು ಕಡಿಮೆ ಆಗಿದೆ ಸೊ ಒಂದು ಪ್ರಿವೆನ್ಷನ್ಗೂ ವರ್ಷ ಕೊಡ್ತಾ ಇದ್ದರ ಜೊತೆ ಪತ್ತೆಗೂ ಕೊಡ್ತಾ ಇದ್ದೀವಿ ಈಗ ಏನು ವಶಪಡಿಸ್ಕೊಂಡಿದ್ದೀವಿ ಅದನ್ನು ಮಾರ್ತಾ ಇದ್ದೀವಿ